ಆಕ್ಟಿಂಗ್ ಆಯ್ತು ಇವತ್ತಿಂದು. ಪೇಮೆಂಟ್ ಕೊಡಿ, ಪೇಮೆಂಟ್.
ಅಮ್ಮಮ್ಮ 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 ಅಮ್ಮಮ್ಮ. ನೋಡಿ ಫ್ರೆಂಡ್ಸ್, ಹೇಗೆ ಇದು ಮಾಡ್ತಿದ್ದಾಳೆ. ಹಾಂ, ನನ್ನ ಮಗಳು ಕೃಷ್ಣ ಮಾಡೋಕ್ಕೆ ಬಿಡ್ತಿಲ್ಲ.
ನಾಡಿನ ಸಮಸ್ತ ಜನತೆಗೂ ಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ಕೊಳಲೋದಿ ಕೃಷ್ಣ, ಕೊಳಲೋದಿ ಉಫ್ಫನಿ ಇಲ್ಲಿ. ಹಾ, ಜೋರಾಗಿ ಜೋರಾಗಿ ಅಮ್ಮ. Hello friends, how you? ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀವಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ನಾನು ಕೃಷ್ಣ ಮತ್ತೆ ರಾಧೆ ಡ್ರೆಸ್ನ ಹಾಕ್ತಿದ್ದೀನಿ. ಸೊ ಕೊನೆ ತನಕ ವಿಡಿಯೋನ ನೋಡಿ, ಹೇಗಿರುತ್ತೆ ಅಂತ ಕಾಮೆಂಟ್ ಮಾಡಿ. ಅಮ್ಮಮ್ಮ ಬೇಕಾ? ಯೋಚನೆ ಮಾಡ್ತಿದ್ದೆ, ಹೆಂಗಪ್ಪ ಈ ಕಣ್ಣಿಗೆಲ್ಲ ಬಳಿಯೋದು ಬರೆಯೋದು ಅಂತೇಳಿ. ಸೊ ಮಲಗಿದೆ ನಾನು, ಇವತ್ತು ಮಾಡಲೋ ಬೇಡವೋ ಅಂತೇಳಿ. ಸೊ ಆಮೇಲೆ ಲಾಸ್ಟಿಗೆ ಮಲ್ಕೊಂಡಿದ್ಲು. ಸರಿ ನೋಡೋಣ ಒಂದು ಟ್ರೈ, ತುಂಬ ಜನ ಟ್ರೈ ಮಾಡ್ತಿರ್ತಾರಲ್ವ ಅಂತೇಳಿ ನಾನು ಮಾಡೋಕ್ಕೆ ಶುರು ಮಾಡಿದೆ. ಸೊ ಹೆಂಗೋ ಸ್ವಲ್ಪ ಒಂದು ಕಡೆ, ಏಕೆಂದರೆ ಡ್ರೈ ಆಗಲೂಬೇಕು ಕೂಡ, ಇಲ್ಲ ಅದು ಕೈ ಹಂಗೆ ಹಿಂಗೆ ಆಡಿಸ್ಬಿಟ್ರೆ ಫುಲ್ ಸ್ಪ್ರೆಡ್ ಆಗಿಬಿಡತ್ತೆ. ಒಂದು ಸರಿ ಇಟ್ಬಿಟ್ಟು ಒರ್ಸೋಕೆ ಹೋದ್ರೂ ಕೂಡ ನಾವು ಫುಲ್ ಒಂಥರ ರೆಡ್ಡು ಇಲ್ಲ ವೈಟ್ ಆ ಥರ ಆಗಿಬಿಡುತ್ತೆ. ವೈಟ್ ಹೆಂಗೋ ಹೋಗುತ್ತೆ, ರೆಡ್ ಕಲರ್ ಹೋಗ್ತಾ ಇರಲಿಲ್ಲ. ಸೊ ಕೈ ಹಾಗೆ ಹೀಗೆ ಆಡಿಸೋಳು, ಹೆಂಗೋ ಆ ಕಡೆ ಈ ಕಡೆ ಕೈನ ಹಂಗೆ ಇಟ್ಕೊಂಡು ತಟ್ಟಿ ತಟ್ಟಿ ಮಲಗಿಸಿ. ಸೊ ಇದನ್ನು ಫಸ್ಟ್ ಬರ್ಕೊಂಡೆ ನಾನು, ಕುಂಕುಮದಲ್ಲಿ ತಗೊಂಬಂದಿದ್ದೆ ಇದನ್ನು. ವೈಟ್ ರೆಡ್ ತೊಗೊಂಬರೋಣ ಅಂತ ಹೋದೆ, ಇಲ್ಲ ವೈಟ್ ಅಂತ ಹೇಳಿದ್ರು. ಸದ್ಯಕ್ಕೆ ಅರ್ಜೆಂಟಿಗೆ ಬೇಕಾಗಿತ್ತು ಅಂತೇಳಿ. ಚಿಕ್ಕ ಮಕ್ಕಳಲ್ಲಿ ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಇದೇ ಕಲರ್ಸ್ ಕಲರ್ಸ್ ಥರ ಇಡ್ತಿದ್ವಿ. ಇದು ನಿಮಗೆ ನೆನಪಿದ್ರೆ ಕಮೆಂಟ್ ಮಾಡಿ, ಚಿಕ್ಕ ಈ ಥರ ಬಾಕ್ಸ್ನ ತೊಗೊಂಡು ಇಟ್ಕೊಂಡು ಹೋಗ್ತಿದ್ವಿ ಸ್ಕೂಲ್ಗೆ ಅಂಥೇಳಿ. ಸೊ ನೋಡಿ ಆಲ್ರೆಡಿ ಹೆಂಗೆಲ್ಲ ಇದು ಮಾಡ್ತಾಳೆ, ಹಂಗೆ ಕೈ ಇಟ್ಕೊಂಡು ಮಾಡಿಕೊಂಡು ಅದನ್ನು ನಾನು ಇದು ಮಾಡಿದೆ. ತುಂಬ ನನಗೇನು ಗೊತ್ತಿಲ್ಲ, ಸೊ ಗೊತ್ತಿದ್ದಷ್ಟು ನಾನು ಮಾಡಿದ್ದೀನಿ ಅಷ್ಟೇ, ಹೆಚ್ಚಿಗೆ ಏನು ಮಾಡಿಲ್ಲ, ಸಿಂಪಲ್ಲಾಗಿ ಕ್ಯೂಟಾಗಿ ಮಾಡಿದ್ರು. ಆಮೇಲೆ ಸರಿ ನಾನು ಸ್ವಲ್ಪ ರೆಡಿ ಆಗಿಬಿಡೋಣ, ಆಮೇಲೆ ಡ್ರೆಸ್ ಅಷ್ಟೇ ಮಾಡೋಣ ಅಂತೇಳಿ ಅವಳಿಗೆ ಅದೆಲ್ಲ ಮಾಡಿದ್ನಲ್ವ, ಎದ್ಬಿಟ್ಲು. ಸೊ ನನ್ನ ಇಲ್ಲಿ ರೆಡಿ ಆಗೋಕ್ಕೆ ಬಿಡಲ್ಲ ನೋಡಿ, ಈ ಕಡೆ ಕಬೋರ್ಡ್ ತಗೊಂಡು ಕಬೋರ್ಡಲ್ಲಿರೋ ಬಟ್ಟೆ ಎಲ್ಲ ಕಿತ್ತಾಕ್ತಾಳೆ, ಈ ಕಡೆ ಏನೇನು ಬೇಕು ಅದೆಲ್ಲ ಮುಟ್ಟೋಕೆ ಬರ್ತಾಳೆ. ಮಕ್ಕಳು ಎಷ್ಟು ಹಿಂಸೆ ಕೊಡ್ತಾರೆ ನೋಡಿ, ತಲೆ ಕೆಟ್ಟೋಗ್ಬಿಡುತ್ತೆ. ನಾವೇನು ಮಾಡಬೇಕು ಅಂತಿರ್ತೀವಿ ಅದನ್ನೇ ಮರ್ತೋಗ್ಬಿಡ್ತೀವಿ ಲಾಸ್ಟಿಗೆ. ಸರಿ ಅಂತೇಳ್ಬಿಟ್ಟು ನಂದೊಂದು ಲಂಗ, ಅಂದರೆ ಲಂಗ ದಾವಣಿ ಥರ ಒಂದು ಡ್ರೆಸ್ ಇತ್ತು, ಅದನ್ನು ನಾನು ಹಾಕ್ಕೊಂಡು ಸ್ಯಾರಿ ಎಲ್ಲ ಬೇಡ ಅಂತೇಳಿ ಆ ಥರದ ಮ್ಯಾಚ್ ಮಾಡಿದ್ದೀನಿ ಅದಕ್ಕೆ ಬ್ಲೌಸು ಮತ್ತು ಇದನ್ನು. ಸರಿ ನಾನು ಸ್ವಲ್ಪ ರೆಡಿ ಆದೆ. ಅದಾದಮೇಲೆ ಅವಳಿಗೆ ರೆಡಿ ಮಾಡೋಣ ಅಂತ ಬಂದೆ. ಸೊ ಅವಳ ಹೆಂಗೆ ಆಡ್ತಾಳೆ ಅಂದರೆ ಮುಲು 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 ಅಂತ ಅಂತಾಳೆ. ಸೊ ಚಿಕ್ಕ ಮಗಳವ್ರಿಗೆ ಒಂದು 6-7 ಮಂತ್ವರೆಗೂ ಮಾಡಿದೆ ಫೋಟೋಶೂಟ್ಸ್ ಎಲ್ಲ. ಇವಾಗ ಮಾಡೋಕ್ಕಾಗಲ್ಲ, ಯಾಕೆಂದರೆ ಅವಳು ಮಲ್ಕೊಳ್ಳಲ್ಲ, ಇಲ್ಲ ಕುತ್ಕೊಳ್ಳಲ್ಲ, ಈ ಥರ ಏನಾದರೂ ಕಿತಾಪತಿ ಮಾಡ್ತಿರ್ತಾಳೆ. ಸೊ ಫಾಸ್ಟ್ ಫಾರ್ವರ್ಡ್ ಆಗಿರೋದ್ರಿಂದ ನಿಮ್ಗೆ ಗೊತ್ತಾಗಲ್ಲ, ಇಲ್ಲಾಂದರೆ ತುಂಬ ಟೈಮ್ ಆಗಿರುತ್ತೆ. ಸೊ ನಾನು ಅದಕ್ಕೆ ಫಾಸ್ಟ್ ಫಾರ್ವರ್ಡ್ ಮಾಡಿಬಿಡ್ತೀನಿ, because ವೀಡಿಯೋನ ನಾವು ಒಂದು 3 ಮಿನಿಟ್ಸ್ ಮಾಡಿದ್ದೀವಿ ಅಂದರೆ ಇಲ್ಲೊಂದು 15 ಸೆಕೆಂಡ್ 30 ಸೆಕೆಂಡ್ ಅಷ್ಟೇ ನಾವು ಇದು ಮಾಡೋಕ್ಕಾಗೋದು. ಸರಿ, ನಾನು ಹೇಳಿದ್ನಲ್ವ ವರಮಹಾಲಕ್ಷ್ಮಿ ಹಬ್ಬದ್ದು ಡ್ರಾಪ್ ಹಿಂದೆ ಹಾಕಿದ್ನಲ್ವ ಸಿಂಪಲಾಗಿ, ಅದನ್ನೇನು ತೆಗ್ದಿರಲಿಲ್ಲ. 5 o'clock ಏನೋ ಸ್ಟಾರ್ಟ್ ಮಾಡಿದ್ವಿ ಆಯಿತಾ. ಸೊ ಇದನ್ನೆಲ್ಲ ಹಿಂಗೆ ಮಾಡ್ಕೊಳ್ಳೋಣ, ಅದಕ್ಕೆ ಸ್ವಲ್ಪ ಹೂವು ಬಿಟ್ಟೋಗ್ಬಿಡೋಣ. ವೈಟು ಪಂಚೆ ಥರನೇ ಇತ್ತು, ಏನಿದಿರಲಿಲ್ಲ. ಸರಿ, ನಮ್ಮ ಮನೆಯವರು ಕೂಡ ಹಾಗೆ ಅಂತೂ ಎಲ್ಲ ಕೂಡ ಹೆಲ್ಪ್ ಮಾಡಿದ್ರು. ಸೊ ಅವಳಿಗೆ ಮತ್ತೆ ಆಚೆ ಕರ್ಕೊಂಬಂದು ಸ್ವಲ್ಪ ಜ್ಯುವೆಲ್ಸ್ ಎಲ್ಲ ಹಾಕೋದಿತ್ತು, ಅದನ್ನ ಇದು ಮಾಡ್ಕೊಂಡ್ವಿ. ರಿಂಗ್ ಲೈಟ್ LED light ಇದೆಯಲ್ವಾ, ಸೊ ಬೆಳಕು ಕ್ಲಿಯರಾಗಿ ಕಾಣುತ್ತೆ ಅಂತೇಳಿ ಅದನ್ನು ಕೂಡ ಆನ್ ಮಾಡ್ಕೊಂಡಿದ್ದೀವಿ. ಸೊ ಅವ್ರು ಏನೇನೋ ಮಾಡ್ತಾರೆ, ಆ ಕಿರೀಟ ಕಟ್ಟಿಸ್ಕೊತಾ ಇಲ್ಲ, ನವಿಲ್ಗರಿ ಇಡ್ಸ್ಕೊತಾ ಇಲ್ಲ, ಒಂದೊಂದಲ್ಲ ಹೆಂಗೆ ಮಾಡ್ಬೇಕು ನೋಡಿ ಮಕ್ಕಳಿಗೆ.
ಉಯ್, ಮಮ್ಮಿ ಮಸ್ತಾಗಿ ಬಂತಿದ್ದು.
ನಿನ್ನ ಆ್ಯಪಲಲ್ಲಿ ತೆಗಿಯಪ್ಪ ಒಂಚೂರು, ಒಂದೆರಡು. ಅಮ್ಮ ಇಲ್ಲಿ
ಡಿಂಗ್ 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 ಡಿಂಗ್.
ಅವ್ನು ಪಿನ್ ಹಾಕಬೇಕು.
ಹಂಗೆ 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 ಹಂಗೆ.
ಹಾಂ, ಹಂಗೆ ಹಂಗೆ. Good girl, good girl, good girl. ಗುಡಿ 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 ಗುಡಿ. ಒಂಚೂರು ಕರೆಕ್ಟಾಗಿ ನಿಂಗೆ ಹೇಳಿರೆ ಈ ಕಡೆ.
ಡಿಂಗ್ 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 ಡಿಂಗ್.
ಕಳೆ ಕಳೆ ಪುಟಾಣಿ, ಏ ಈ ಕಡೆ ಬಾ.
ನೀವು ಈ ಕಡೆ ಬನ್ನಿ ಮಮ್ಮಿ.
ಒಂದು ನಿಮಿಷ ಇರು, ಆಯ್ತಾ?
ಅವಳು ಊದ್ತಾ ಇರ್ಬೇಕಾದ್ರೆ ಅವಳು ಏನೋ ಮಮ್ಮಿ ಏನಾರು ಮಾಡಬೇಕು.
ಏ ಏ ಪುಟಾಣಿ, ಏ ಇಲ್ಲಿ ಇಲ್ಲಿ ಇಲ್ಲಿ.
ಅಮ್ಮಿಲಿ ಜಿಂಕಿಲ್ಲಕ್ಕ ಜಿಂಗಿಲ್ಲಕ್ಕ ಜಿಂಗ್ ಜಿಂಗ್ ಡಿಂಗ್ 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 ಡಿಂಗಿ ding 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 dinghy dinghy ding dinghy ಚಿಕ್ಕಿ ಡಿಂಗ್. ಅಮ್ಮ ಕೃಷ್ಣ ಕೊಳಲೋದು ಕೊಳಲೋದು ಚಿನ್ನಿ, ಅದು ಬಾಯಿಗೆ ಹಾಕೊಂಡು ನೋಡು, ಬಾಯಿಗೆ ಹಾಕೋದು ಬೇಗ. ಉಫ್ಫನು. ಹಾಂ, ಹಂಗೆ ಹಂಗೆ ಹಂಗೆ. ಹಾಂ, ಉಫ್ ಉಫ್ ಉಫ್ಫನು ಪಪ್ಪಿ.
ಅಪ್ಪ.
ಅಮ್ಮ ಅಮ್ಮ.
ಇಲ್ಲಿ.
ಊದು.
ಅಮ್ಮಮ್ಮ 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 ಅಮ್ಮಮ್ಮ.
ಮಮ್ಮಿ ಇರಿ ಮಮ್ಮಿ ಒಂದು ನಿಮಿಷ.
ಹಂಗೆ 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 ಉಫ್ಫನಿ ಉಫ್ಫನಿ.
ಬೇಗ ಬೇಕು.
ಉಫ್ಫನು ಬಂಗಾರಿ.
ಇರಿ ಮಮ್ಮಿ, ಬಾಯಲ್ಲಿ ಬಾಯಲ್ಲಿ ಇಟ್ಕೊಳ್ಳಿ.
ಹಂಗೆ. ಹಾ, ಗುಡ್ ಗರ್ಲ್. ಕ್ಲಾಪ್ಸ್ ಹಾಕು ಮೇನ, ಅವಳು ಮಾಡ್ತಾಳೆ. ಉಫ್ಫನಿ ಚಿನ್ನಿ. ಉಫ್ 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 ಉಫ್.
ಏ ಗುಡ್ ಗರ್ಲ್.
ತೋರಿಸ್ತಾ ಇರೋದು ಮಾಡ, ತೋರಿಸ್ತಾ ಇರೋದು ಮಾಡ.
ಹಾಂ ಹಾಂ, ನೀವು ಫೋಟೋ ತೆಗೀರ, ನಾನು ಬರೀ ವಿಡಿಯೋ ಮಾಡ್ತೀನಿ. ಹಾಂ, ಹಂಗೆ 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 ಹಂಗೆ. ಗುಡ್ ಗರ್ಲ್, ಗುಡ್ಡಿಮಾ. ಹಂಗೆ ಹಂಗೆ ಇನ್ನೊಂದ್ಸರಿ ಉಫ್ಫನಿ. ಉಫ್ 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 ಉಫ್. ಹ್ಞೂ. ಸೊ ಅವಳ ಜೊತೆ ನಾನು ರೆಡಿಯಾಗಿದ್ನಲ್ವ, ನಾನು ಕೂಡ photoshoot ಮಾಡೋಣ, ಹಂಗೆ ವೀಡಿಯೋನೂ ಕೂಡ ಮಾಡೋಣ ಅಂತ. ಬಟ್ ಇದರಲ್ಲಿ ಏನೋ ಮಿಸ್ ಆಗಿದೆ, ಏನು ಮಿಸ್ ಆಗಿದೆ ಅಂತ ಮುಂದೆನೂ ಕೂಡ ಗೊತ್ತಾಗುತ್ತೆ. ನಿಮ್ಗೇನಾದರೂ ಫಸ್ಟ್ ಫ್ಲ್ಯಾಶ್ ಆಗಿದ್ದರೆ ನಾನು ಫಸ್ಟ್ ಫ್ಲ್ಯಾಶ್ ಆಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ಏನು ಅಂತೇಳಿ. ಸರಿ ಅಂತ ಹೇಳ್ಬಿಟ್ಟು ನಮ್ಮನೆಯವರು ನನಗೆ ಜೋಕ್ ಮಾಡ್ತಿದ್ರು ಹೇಳ್ಬೇಕಂದ್ರೆ. ಡಿಂಗ್ ಚಿಕ್ಕಿ ಡಿಂಗ್ ಚಿಕ್ಕಿ ಡಿಂಗ್ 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 ಡಿಂಗ್. ಹೇ ಕೃಷ್ಣ, ನಿನ್ನ ಕೊಳಲೆಯಲ್ಲಿ ಊದಲಿಲ್ಲವೇ? ಜಿಂಗ್ ಚಿಕ್ಕ ಜಿಂಗ್.
ಕೊಳಲೆ ಹೊರಗಡೆ ಬಂತು.
ನಿಮ್ಮ ಅಪ್ಪ ತೆಗ್ದಿರ ಅಲ್ಲ ಕಂಡ್ರು, ನನ್ನ ಹಣೆಗೆ ಬಿಟ್ಟಿಲ್ಲ ಅಂತ ಇಟ್ಟಿಲ್ಲ ಅಂತ ಹೇಳ್ಬೇಕಲ್ವೇನ್ರು?
ಈಗೆಲ್ಲ
ನಿಮ್ ಪಾಪ್ರ ಬಾಯಿಗೆ.
ಏ ಕೃಷ್ಣನ ಇದು ನಮ್ಮ ಹಣೆಗಿಡಲ್ಲ.
ಹೋಗ್ರೆ, ಒಂದೊಂಚೂರು ಹಣೆ ಬರ್ ತಗೋಬೇಕು, ಇನ್ನೊಂದು ಇಷ್ಟು ಫೋಟೋ ತೆಗಿಬೇಕು.
ಹೋಗಲ್ಲ.
ಹೋಗಲ್ಲಿ ಆ ಡಬ್ಬದಲ್ಲಿ.
ಏ ದೇವ.
ಹೋಗ್ರಿ ಒನ್.
ಇನ್ನೊಂದ್ಸತಿ ಮಾಡ್ಬೇಕಾಗತ್ತೆ.
ಲಿಪ್ಸ್ಟಿಕ್ಕು ಹಾಕಿಲ್ಲ. ಇಟ್ಕೊಳ್ಳಿ ಬೇಗ, ಬರೀ ಫೋಟೋ ತೆಗೆದ್ರೆ ಸಾಕು. ಇಟ್ಕೊಳ್ರೋ, ಇಟ್ಕೊಳ್ಳಿ, ಬೇಗ ಇಟ್ಕೊಳ್ರ, ಅವಳು ಇದು ಮಾಡೋಷ್ಟೊಳಗೆ.
ಇನ್ನೊಂದ್ಸತಿ ಮಾಡ್ಬೇಕು ಅಂತ ಅವರ.
ಸೊ ಒಂದು ಅರ್ಧ ಗಂಟೆ ವೀಡಿಯೋ ಶೂಟ್ ಮಾಡಿದ್ದೀವಿ ಎಲ್ಲ. ಅಂದರೆ ಅವಳ್ದನ್ನು ಮಾಡ್ತಿರೋ ಟೈಮಲ್ಲಿ ಲಾಸ್ಟಿಗೆ ನನ್ನ ಒಂದೆರಡು ವೀಡಿಯೋ ಡಿಲೀಟ್ ಕೂಡ ಮಾಡಿದ್ವಿ, ಒಂದು ಅಷ್ಟೇ ಆಗ್ತೆ ಅಷ್ಟೇ. ಹೇಳೇ ಇಲ್ಲ ನೀವು ಸ್ಟಿಕ್ಕರ್ ಇಟ್ಟಲ್ಲ ಲಿಪ್ಸ್ಟಿಕ್. ಅವ್ರು ಹೇಳ್ತಾರೆ ನನ್ನ ಕನ್ನಡಕ್ಕೆ ಹಾಕಿಲ್ಲ ರೇವಂತ, ನೀವು ಅಲ್ಲಿ ಹೋಗಿ ಡಿಜಿಟಲಲ್ಲಿ ಇಟ್ಕೊಬೋದು ಮಾಡಿ ಸುಮ್ಮನೆ ಅಂತ. ಆಮೇಲೆ ಅವಳು ಸ್ವಲ್ಪ ತುಂಬ ಹೊತ್ತಾಯ್ತಲ್ಲ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಹಂಗೋ ಹಿಂಗೋ ಹೆಂಗೋ ಮಾಡ್ಕೊಂಡು ಮಾಡಿದ್ವಿ. ಚಿನ್ನ, ಕೃಷ್ಣ ಏನು ಮಾಡ್ತೈತೆ? ಹೇಗಿದೆ ಕೃಷ್ಣ? ನಮ್ಮನೆ ಕೃಷ್ಣ ಚೆನ್ನಾಗಿದ್ಯಾ? ಚೆನ್ನಾಗಿದ್ರೆ ಕಾಮೆಂಟ್ ಮಾಡಿ ಚೆನ್ನಾಗಿದೆ ಅಂತ. ಮಮ್ಮ ಮಮ್ಮದೇ ಕತೆ ಇದಕ್ಕೆ. ಕೊಳಲೂದಿ ಕೃಷ್ಣ ಹೇಗೆ ಕೊಳಲೂದಕ್ಕೆ ನೋಡೋಣ. ಹಿಂಗೆ ಇಟ್ಕೋಬೇಕು, ಹಿಂಗೆ ಹಿಂಗೆ ಹಿಂಗೆ. ಹ್ಞೂ ಹಾಂ, ಮತ್ತೆ ಜೋರಾಗಿ. ಅದು ಒಳಗೆ ಹಾಕೋಬಾರ್ದು, ಅಲ್ಲೇ ಊದ್ಬೇಕು. ನೀವು ಫುಲ್ ಒಳಗೆ ಹಾಕ್ಬಾರ್ದು.
ಗೋವಿಂದ ಗೋಪಾಲ ಹರೇ ಮುರಾರಿ, ಹೇ ನಾಥ ನಾರಾಯಣ ವಾಸುದೇವ, ಅಚ್ಯುತಂ ಕೇಶವಂ ಕೃಷ್ಣದಾಮೋದರಂ ಕೃಷ್ಣ ನಾರಾಯಣಂ ಚ ಕೀವಲ್ಲಭಂ.
ಮಾಡ್ಸಕ್ಕಾಗಲ್ವಾ?
ಹಾಂ.
ಡಬಲ್ ಆಕ್ಟಿಂಗ್ ಇದು. ಹಾಂ, ಅದು ಮಾಡಿಸ್ಬೋದು ಗೊತ್ತಾ? ಇದು ಇದು ಮಾಡಿ ಸೇಮ್ ಕೊಡು, ಮಾಡ್ಕೊಡ್ತೀನಿ. ಬಟ್ ಟೈಮ್ ಹಿಡಿಯುತ್ತಲ್ಲ.
ನಿಂದ್ರಲ್ಲೇ ಮಾಡು.
ಡಿಂಗ್ ಡಿಂಗ್ ಡಿಂಗ್
ನಮ್ಮದು ಆಫೀಸ್ ಇದೆಯಲ್ಲ ಅದು.
ಅಮ್ಮ.
ಡಿಂಗ್ ಡಿಂಗ್ ಡಿಂಗ್.
ಎರಡು ಮಿಕ್ಸ್ ಮಾಡ್ಬೋದು, ಪಕ್ಕ ಪಕ್ಕದಲ್ಲಿ ಕೂತಿರೋ ಹಂಗೆ ಡಬಲ್ ಆ್ಯಕ್ಟಿಂಗ್ ಮಾಡ್ಬೋದು.
ಬಾ, ಹೊರಡೋಣ ಬನ್ನಿ. ಆಕ್ಟಿಂಗ್ ಆಯ್ತು ಇವತ್ತಿಂದು. ಪೇಮೆಂಟ್ ಕೊಡಿ, ಪೇಮೆಂಟ್.
ಅಯ್ಯೋ, ಕತೆ ನೋಡಲ್ ಕೀತಾಗ್ತಾರದು ಒಂದೊಂದು ಒಂದೊಂದು. ಇರೇ ಅಮ್ಮ, ಒಂದು ನಿಮಿಷ.
ಪೇಮೆಂಟ್ ಬೇಕು. ಒಂದು ನಿಮಿಷ ಇರಿ, ರೆಡಿ ಮಾಡ್ತೀನಿ.
ಬಪ್ಪೆ, ಚೆನ್ನಾಗಿತ್ತಪ್ಪು? ಸೂಪಡಾ?
ಹ್ಞೂ, ಹತ್ಕೋ ಬೇಗ.
ರಾಧೆ ರಾಧೆ ರಾಧೆ.
ಅವ್ರ ಪೇಷನ್ಸ್ ಮುಗಿಯೋ ತನಕ.
ಕೃಷ್ಣನ್ ಕೊಳ್ಳೋದಕ್ಕೆ ಹೋಗೋಣ, ಕೃಷ್ಣನ್ ಕರ್ಕೊಂಬರಕ್ ಹೋಗೋಣ, ಕೃಷ್ಣನ್ ಕರ್ಕೊಂಬರಕ್ ಹೋಗೋಣ.
ಏ, ಇಲ್ಲಿ ಪುಟ, ಈ ಕಡೆ ಬರಲಾ?
ರಾಧೆ ಚೆನ್ನಾಗಿದ್ಯಾ? ನಿದ್ದೆ ಬರ್ತಿದೆ ರಾಧೆಗೆ. ಕೃಷ್ಣನ ಹತ್ರ ಹೋಗೋಣ, ಕೃಷ್ಣನ್ ಕರ್ಕೊಂಬರಕ್ ಹೋಗೋಣ.
ಅಮ್ಮ,
ಕೃಷ್ಣನ ಇಲ್ಲಿ ಇಲ್ಲಿ ಇಲ್ಲಿ, ಕೃಷ್ಣನ್ ಕರ್ಕೊಂಬರಕ್ ಹೋಗೋಣ.
ಏ, ಇಲ್ಲಿ ಇಲ್ಲಿ ಇಲ್ಲಿ.
ಝೀ. ಹಾರ ತಗೊಂಡೋಗೋಣ, ಕೃಷ್ಣಂಗೆ ಹಾರ ಹಾಕೊಂಬರೋಣ. ಇಂದ, ಇಂದ. ಹಾರ ಹಾಕೊಂಬರೋಣ ಕೃಷ್ಣಂಗೆ. You come there, man, to take straight.
But she is looking down.
ಅಮ್ಮ, ಅಪ್ಪ ಅಲ್ಲಿ, ಪಪ್ಪ ನೋಡಲ್ಲಿ, ಪಪ್ಪ ಪಪ್ಪ. ಹಾಯ್ ಹೇಳು, ಹಾಯ್ ಹೇಳು, ಹಾಯ್. ಹೆಂಗೆ ಚಿನ್ನ ನಾಚಿಕೆ ಮಾಡೋದು?
ನಿಮ್ಮ 16ರಲ್ಲಿ ಒಂದು ಸ್ವಲ್ಪ ಕಮ್ಮಿ ಮಾಡಿ.
ನಾಚಿಕೆ ಹೆಂಗೆ ಮಾಡೋದು? ಐ
ನಮಸ್ಕಾರ ಮಾಡಿ ಬನ್ನಿ, ನಮಸ್ಕಾರ.
ಗುಡ್ ಗರ್ಲ್. ಪ್ಲೇನ್ ಕಿಸ್ ಕೊಡಿ ಒಂದು. ನೋಡೋದಲ್ವ ಫ್ರೆಂಡ್ಸ್, ನಾವು ಹೇಗೆ ರೆಡಿ ಆಗಿದ್ವಿ, ಹೇಗಿದ್ವಿ ಅನ್ನೋದು ಕಮೆಂಟ್ ಮುಖಾಂತರ ತಿಳಿಸಿ. ನೆಕ್ಸ್ಟ್ ವೀಡಿಯೋಗಳು ಮಾಡೋದಕ್ಕೆ ನಮಗೂ ಕೂಡ ಹೆಲ್ಪ್ ಆಗುತ್ತೆ. ನಾನು ಇದೆಲ್ಲ ಮನೆಯಲ್ಲೇ ಇದು ಜ್ಯುವೆಲ್ಸು ಮತ್ತು ಡ್ರೆಸ್ಗಳನ್ನೆಲ್ಲ ನಾನು ಮ್ಯಾಚ್ ಮಾಡಿದೆ. ಕೃಷ್ಣಂದು ಡ್ರೆಸ್ನ ತರಿಸಿದ್ದೆ.
ಫೋಟೋ ಕ್ಲಿಕ್ ಮಾಡಿ.
ಸೊ ಹೋಪ್ಫುಲಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅನಿಸುತ್ತೆ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರು ಇನ್ನೂ ಫಾಲೋ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಫಾಲೋ ಮಾಡ್ಕೊಂಡು ಹೀಗೆ ಸಪೋರ್ಟ್ ಮಾಡಿ.
ಹ್ಞೂ, ಸಾಕು ಬಾಮ.
ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.